Welcome back. ಕೋಟಿ ಕೋಟಿ ಹಣ ಇದ್ರು ಟ್ರೀಟ್ಮೆಂಟ್ ಹಣ ಬಿಡ್ತಿಲ್ಲ ಶಾಸಕರು. ಸರ್ಕಾರದಿಂದ ವೈದ್ಯಕೀಯ ಖರ್ಚು ವೆಚ್ಚವನ್ನ ಪಡೆದ್ರು ಶಾಸಕರು. ಆರ್ ಟಿ ಐನಲ್ಲಿ ಬಯಲಾಯಿತು ಶಾಸಕರ ವೈದ್ಯಕೀಯ ವೆಚ್ಚಗಳ ವಿವರ. Breaking news. ಅವ್ರ ಹತ್ರ ಕೋಟಿ ಕೋಟಿ ಹಣ ಇದ್ರು ಟ್ರೀಟ್ಮೆಂಟ್ ಹಣ ಬಿಡ್ತಿಲ್ಲ ಅಂತ ಸರ್ಕಾರದಿಂದ ವೈದ್ಯಕೀಯ ಖರ್ಚು ವೆಚ್ಚವನ್ನು ಪಡ್ಕೊಂಡಿದ್ದಾರೆ ಶಾಸಕರು. ಆರ್ ಟಿ ಐನಲ್ಲಿ ಬಯಲಾಯಿತು ಶಾಸಕರ ವೈದ್ಯಕೀಯ ವೆಚ್ಚಗಳ ವಿವರ. ಹ್ಮ್ ನೋಡಿ ಎಷ್ಟು ಅಂತ. ಏಳ್ನೂರು ರೂಪಾಯಿ ಹಣ ಕೂಡ ಕ್ಲೈಮ್ ಮಾಡಿದ್ದಾರೆ ಅವರು. ಹತ್ತು ಲಕ್ಷದಿಂದ ಏಳ್ನೂರ ಮೂವತ್ತೊಂದು ರೂಪಾಯಿ ತನಕ ಕ್ಲೈಮ್ ಆಗಿದೆ. ವೈದ್ಯಕೀಯ ಬಿಲ್ ಪಡೆದವ್ರು ಯಾರು ಅಂತ ಈಗಿರುತ್ತೆ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ. M L A M L ಸಿಗಳು ಯಾರ್ಯಾರು ಅಂತ ಡೀಟೇಲ್ಸ್ ಕೊಡ್ತಾ ಇದೀವಿ ನೋಡಿ. ಯಾರ್ಯಾರು ಎಷ್ಟೆಷ್ಟು ಹಣವನ್ನ ಪಡ್ಕೊಂಡಿದ್ದಾರೆ ಅವರೆಲ್ಲರೂ ಕೂಡ ಅವರ ದಾಖಲೆ ಪ್ರಕಾರ ಆಸ್ತಿಯನ್ನು ಎಷ್ಟೆಷ್ಟು ಕೋಟಿ ಘೋಷಣೆ ಮಾಡಿರ್ತಾರೆ. ಆದರೆ ಇಲ್ಲಿ ಏಳ್ನೂರೈವತ್ತು ರೂಪಾಯಿ, ಎಂಟುನೂರು ರೂಪಾಯಿ, ಏಳ್ನೂರ ಮೂವತ್ತು ರೂಪಾಯಿಂದ ಹಿಡಿದು ಲಕ್ಷಾಂತರ ಗಟ್ಟಲೆ ದುಡ್ಡು ತನಕ ಎಲ್ಲರೂ ಕೂಡ ಕ್ಲೈಮ್ ಮಾಡಿರೋರೆ. ಇದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೊಂದರಿಂದ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಅವ್ರು ಯಾರ್ಯಾರು ಎಷ್ಟೆಷ್ಟು ಕ್ಲೈಮ್ ಮಾಡಿದಾರೆ ಅನ್ನೋ ವಿವರ ಕೊಡ್ತಾರೆ. ಸತ್ಯನಾರಾಯಣ ಹತ್ತು ಲಕ್ಷ ಚಿಲ್ಲರೆ, ಅದು ಬಿಟ್ಟರೆ ಅಮೃತ್ ದೇಸಾಯಿ ಎಂಟು ಒಂಬತ್ತು ಲಕ್ಷ ಹತ್ತತ್ರ, ಅನಿಲ್ ಬೆನ್ಕೆ ಅವರು ಎಂಟೂವರೆ ಲಕ್ಷ ಹತ್ತತ್ರ, ಈಶ್ವರ್ ಖಂಡ್ರೆ ಒಂದು ಆರೂವರೆ ಲಕ್ಷ ಹತ್ತತ್ರ, ನಾಗನಗೌಡ ಕಂದಕೂರ ಅದೊಂದು ಆರೂವರೆ ಲಕ್ಷ ಹತ್ತತ್ರ, ಆರು ಕಾಲು ಲಕ್ಷ, ಎನ್ ಮಹೇಶ್ ಅವರು ಹತ್ತತ್ರ ಆರು ಲಕ್ಷ, ಬಾಲಕೃಷ್ಣ ಅವರು ನಾಲ್ಕು ಲಕ್ಷ ಚಿಲ್ಲರೆ, ಡಿ ಕೆ ಶಿವಕುಮಾರ್ ಮೂರು ಕಾಲು ಲಕ್ಷ ಚಿಲ್ಲರೆ, ದುರ್ಯೋಧನ ಐಹೊಳೆ ಅವರು ಮೂರು ಕಾಲು ಲಕ್ಷ ಚಿಲ್ಲರೆ, ಜ್ಯೋತಿ ಗಣೇಶ್ ಮೂರು ಕಾಲು ಲಕ್ಷ ಚಿಲ್ಲರೆ ಹತ್ತತ್ರ, ರಾಜಶೇಖರ್ ಪಾಟೀಲ್ ಎರಡು ಕಾಲು ಲಕ್ಷ ಚಿಲ್ಲರೆ ಹತ್ತತ್ರ, ಅನಿಲ್ ಚಿಕ್ಕಮಾದು ಒಂದು ಮುಕ್ಕಾಲು ಲಕ್ಷ ಚಿಲ್ಲರೆ ಹತ್ತತ್ರ, ಜಿ ಕರುಣಾಕರ್ ರೆಡ್ಡಿ ಒಂದು ಕಾಲು ಲಕ್ಷ ಚಿಲ್ಲರೆ ಹತ್ತತ್ರ. ಇವರಿಷ್ಟು ಕೂಡ ಸರ್ಕಾರ ಸರ್ಕಾರದಿಂದ ಬರ್ತಾ ಇದೆ, ಎಲ್ಲ ನಮ್ಮದೇ ಟ್ಯಾಕ್ಸ್ ದುಡ್ಡು. ಬಟ್ ಎನಿವೆ ಸರ್ಕಾರದಿಂದ ಬರ್ತದೆ, ಯಾಕೆ ಬಿಡಬೇಕು ಅಂತ. ಸೊ ಹಾಗಾಗಿ ಏಳ್ನೂರು ರೂಪಾಯಿನೂ ಬಿಟ್ಟಿಲ್ಲ, ಎಂಟು ರೂಪಾಯಿನೂ ಬಿಟ್ಟಿಲ್ಲ, ಅದೆಲ್ಲ ದುಡ್ಡನ್ನು ಸರ್ಕಾರದಿಂದ ವೈದ್ಯಕೀಯ ವೆಚ್ಚವನ್ನು ಅವ್ರು ಪಡ್ಕೊಂಡಿದ್ದಾರೆ. ಅಫ್ಕೋರ್ಸ್ ಅವ್ರಿಗೆ ವೈದ್ಯಕೀಯ ಖರ್ಚು ಕೊಡ್ತಾರೆ ಸರ್ಕಾರ, ಇಲ್ಲ ಅಂತಲ್ಲ. ಅದನ್ನು ಅವ್ರು ಕೊಟ್ಟ ಮೇಲೆ ಯಾಕೆ ತಗೋಬಾರ್ದು ನಾನು ಅಂತ ಸೊ ತಗೊಂಡಿದ್ದಾರೆ. ಅದ್ರಲ್ಲಿ ಏನಾದ್ರು ಹಿಂದೆ ಮುಂದೆ ಆಗಿದೆಯಾ ನೋಡ್ಬೇಕಷ್ಟೇ. ಆದರೆ ಅವ್ರು ಏಳ್ನೂರು ರೂಪಾಯಿನೂ ಬಿಟ್ಟಿಲ್ಲ ಅನ್ನೋ ಒಂದು ಕುತೂಹಲ. ಹತ್ತು ಲಕ್ಷದಿಂದ ಹಿಡಿದು ಏಳ್ನೂರ ಮೂವತ್ತೊಂದರವರೆಗೂ ಕ್ಲೈಮ್ ಮಾಡಿದ್ದಾರೆ ವೈದ್ಯಕೀಯ ವೆಚ್ಚ.
ಎಮ್ ಎಲ್ ಸಿಗಳು ಮತ್ತು ಎಮ್ ಎಲ್ ಎಗಳು, ಶಾಸಕರು ಮತ್ತು ಪರಿಷತ್ತಿನ ಸದಸ್ಯರು. ಕೆ ವಿ ನಾರಾಯಣ ಸ್ವಾಮಿ ಅವರೊಂದು ಹತ್ತತ್ರ ಒಂದು ಐದು ಲಕ್ಷ, ಸಂದೇಶ್ ನಾಗರಾಜ್ ಅವರು ಮೂರು ಕಾಲು ಲಕ್ಷ ಚಿಲ್ಲರೆ, ರಘುನಾಥರಾವ್ ಮಲ್ಕಾಪುರೆ ಒಂದು ಹತ್ತತ್ರ ಒಂದು ಮೂರು ಲಕ್ಷ ಚಿಲ್ಲರೆ, ಇನ್ನು ಸಿ ಎಂ ಇಬ್ರಾಹಿಂ ಅವರೊಂದು ಎರಡು ಕಾಲು ಲಕ್ಷ ಚಿಲ್ಲರೆ, ಸುನೀಲ್ ವಲ್ಯಾಪುರೆ ಒಂದು ಹತ್ತತ್ರ ಮೂರು ಲಕ್ಷ, ಎಸ್ ವಿ ಸಂಕನೂರ ಹತ್ತತ್ರ ಎರಡು ಲಕ್ಷ, ಕೆ ಸಿ ಕೊಂಡಯ್ಯನವರು ಒಂದು ಅರವತ್ತು ಸಾವಿರ. ಓ, ಇವರೇ ತುಂಬ ಲೀಸ್ಟ್ ಹಂಗಾರೆ. ಪ್ರತಾಪ್ ಚಂದ್ರ ಶೆಟ್ಟಿ ಮೂವತ್ತೊಂದು ಸಾವಿರ, ಹದಿನಾಲ್ಕು ಸಾವಿರ, ಇಪ್ಪತ್ನಾಲ್ಕು ಸಾವಿರ, ನಜೀರ್ ಅಹಮದ್ ಒಂದು ಐವತ್ನಾಲ್ಕು ಸಾವಿರ, ಶಶೀಲ್ ನಮೋಶಿ ಒಂದು ಐವತ್ತು ಸಾವಿರ, ಸಿ ಪಿ ಯೋಗೀಶ್ವರ್ ಓ ಇವ್ರು ಇನ್ನೂ ಕಡಿಮೆ ಹದಿನೇಳು ಸಾವಿರ, ಅಲ್ಲಂ ವೀರಭದ್ರಪ್ಪನವರು ಏಳ್ನೂರ ಮೂವತ್ತೊಂದು ರೂಪಾಯಿ. ಓ ಇವ್ರು ಭಯಂಕರ ಕಡಿಮೆ ಅವರು. ಸೊ ಅಲ್ಲಂ ವೀರಭದ್ರಪ್ಪನವರು ಏಳ್ನೂರ ಮೂವತ್ತೊಂದು ರೂಪಾಯಿ ಕ್ಲೈಮ್ ಮಾಡಿದ್ದಾರೆ ಅವರು. ತಲೆ ಬಲೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಮುನಿರಾಜು ಲೈವ್ ಅಲ್ಲಿ ಜಾಯಿನ್ ಆಗ್ತಿದ್ದಾರೆ. Good morning Muniraju. ಪ್ರತಿಯೊಬ್ಬ ಜನಪ್ರತಿನಿಧಿಗಳಿಗೆ, ಶಾಸಕರು ಅಥವಾ ಎಂ ಎಲ್ ಸಿಗಳಾಗ್ಲಿ, ಅವ್ರಿಗೆ ಇಂತಿಷ್ಟೇ ವೆಚ್ಚವನ್ನ ವೈದ್ಯಕೀಯ ವೆಚ್ಚವಾಗಿ ಕೊಡ್ತಾರೆ, ಅದು ಲೀಗಲ್ ಆಗಿ ಕೊಡ್ತಾರೆ. ಬಟ್ ಅಲ್ಲೇನಾದ್ರು ಗೋಲ್ಮಾಲ್ ಆಗಿದೆಯಾ ಗೊತ್ತಿಲ್ಲ. ಬಟ್ ಕರೋನಾ ಸಂದರ್ಭ, ಈಗಿನ ಪರಿಸ್ಥಿತಿ, ವಾತಾವರಣ, ಜನ ಅತಿವೃಷ್ಟಿ ಅನಾವೃಷ್ಟಿಯಿಂದ ಒದ್ದಾಡ್ತಿರೋದು, ಅವ್ರು ನೋಡಿದ್ರೆ ಕೋಟಿಗಟ್ಟಲೆ ಆಸ್ತಿ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಎಲ್ಲ ಒಂದ್ ಕಡೆ ಬಿಡ್ಬೋದಾಗಿತ್ತೇನಪ್ಪ, ಬಿಡೋ ಪರವಾಗಿಲ್ಲ, ಒಂಚೂರು ಜನಕ್ಕೆ ಹೆಲ್ಪ್ ಆಗ್ಲಿ ಅಂತನೋ. ಬಟ್ ಆ ಥರದ ಮನಸ್ಥಿತಿ ಇಲ್ಲ ಅನ್ಸುತ್ತೆ ಜನಪ್ರತಿನಿಧಿಗಳಲ್ವಾ?
ಖಂಡಿತ ಹರೀಶ್, ಯಾಕಂದ್ರೆ ಆ ಒಂದು ಲೀಸ್ಟ್ ಅನ್ನ ನೋಡಿದ್ರೆ ಎಲ್ಲರೂ ಸಹ ಒಂದು ಲಕ್ಷ ಲಕ್ಷ ಬಿಲ್ ಅನ್ನ ಕ್ಲೈಮ್ ಮಾಡ್ಕೊಂಡಿರೋದನ್ನ ನಾವು ನೋಡ್ಬೋದು. ಆದ್ರೆ ಅವರ ಅಸೆಟ್ಸ್ ಏನಿದೆ ಅದು ಎಲೆಕ್ಷನ್ ಕಮಿಷನ್ಗಾಗ್ಲಿ ಅಥವಾ ಲೋಕಾಯುಕ್ತಕ್ಕಾಗ್ಲಿ ಆ ಒಂದು ಸಂದರ್ಭದಲ್ಲಿ ಅವರು ಕೋಟಿಗಟ್ಟಲೆ ಒಂದು ಅಸೆಟ್ಸ್ ಅನ್ನ ಸಲ್ಲಿಕೆ ಮಾಡ್ತಾರೆ, ಆ ವಿವರಗಳನ್ನ ಕೊಡ್ತಾರೆ. ಆದ್ರೆ ಈ ಒಂದು ಸಣ್ಣ ಅಮೌಂಟ್ ಅನ್ನು ಸಹ ಇವರು ಕ್ಲೈಮ್ ಮಾಡಿರೋದನ್ನ ನೋಡಿದ್ರೆ ಎಲ್ಲೊಂದ್ ಕಡೆ ಏನು ಈ ಒಂದು ಸಂದರ್ಭದಲ್ಲಿ ಅವರು ರಾಜ್ಯದ ಜನತೆ ಸಲುವಾಗಿ ಆ ಒಂದು ಅಮೌಂಟ್ ಅನ್ನ ಬಿಡ್ಬೋದಾಗಿತ್ತು ಅನ್ನೋ ಒಂದು ಅನ್ನೊಂದು ಮಾತು ಸಹ ಈಗ ಕೇಳಿ ಬರ್ತಾ ಇರೋದು. ಯಾಕಂದ್ರೆ ದೊಡ್ಡ ಮಟ್ಟದಲ್ಲಿ ಅವರು ಅಸೆಟ್ಸ್ ಗಳನ್ನ ಕೋಟಿಗಟ್ಟಲೆ ಅವರು ಲೋಕಾಯುಕ್ತ ಮತ್ತೆ ಚುನಾವಣಾ ಆಯೋಗ ಈ ರೀತಿ ಈ ಈ ಒಂದು ಸಂದರ್ಭದಲ್ಲಿ ಅದು ಅವುಗಳನ್ನ ಸಲ್ಲಿಕೆಯನ್ನ ಮಾಡ್ತಾರೆ. ಆದ್ರೆ ಏನು ಇತ್ತೀಚೆಗೆ ಅವರು ವೈದ್ಯಕೀಯ ಬಿಲ್ಗಳನ್ನ ಕ್ಲೈಮ್ ಮಾಡಿರೋದನ್ನ ನೋಡಿದ್ರೆ ಎಲ್ಲೊಂದ್ ಕಡೆ ಇವರು ಈ ಒಂದು ಅಮೌಂಟ್ ಅನ್ನ ಸರ್ಕಾರಕ್ಕೆ ಬಿಟ್ಟಿದ್ರೆ, ಸರ್ಕಾರದ ಬೊಕ್ಕಸಕ್ಕೆ ಬಿಟ್ಟಿದ್ರೆ ಅದು ಬೇರೆ ಬೇರೆ ಕೆಲಸಗಳಿಗೆ ಉಪಯೋಗ ಆಗ್ತಾ ಇತ್ತು. ಯಾಕಂದ್ರೆ ಪ್ರತಿಯೊಬ್ಬ ರಾಜಕಾರಣಿಯ ಸ್ಟೇಟಸ್ ಅನ್ನ ನೋಡ್ಬೋದು, ಅವ್ರು ಓಡಾಡುವಂತ ಕಾರ್ ಇರ್ಬೋದು, ಅವರ ಜೀವನ ಶೈಲಿ ಮತ್ತೆ ಅವರ ಆಸ್ತಿ ವಿವರಗಳನ್ನ ನೋಡಿದ್ರೆ ದೊಡ್ಡ ಮಟ್ಟದಲ್ಲಿ ಸಲ್ಲಿಕೆಗಳನ್ನ ಮಾಡ್ತಾರೆ, ರೆಕ ದಾಖಲೆಗಳನ್ನ ಕೊಡ್ತಾರೆ. ಅವ್ರು ಇರ್ಬೋದು, ಅವರ ಕುಟುಂಬದವರು ಇರ್ಬೋದು, ಹೀಗೆ ಬೇರೆ ಅವ್ರ ಮನೆಯವರ ಹೆಸರಿನಲ್ಲೂ ಸಹ ಇರುವಂತ ಆಸ್ತಿ ವಿವರಗಳನ್ನ ಚುನಾವಣಾ ಆಯೋಗ ಮತ್ತೆ ಲೋಕಾಯುಕ್ತಕ್ಕೆ ಸಲ್ಲಿಸುವ ಸಂದರ್ಭದಲ್ಲಿ ಎಲ್ಲರ ಎಲ್ಲರ ಮೇಲೂ ಸಹ ಸಾಕಷ್ಟು ಆಸ್ತಿ ಪಾಸ್ತಿಗಳು ಇರೋದನ್ನ ಕಾಣ್ಬೋದು. ಆದ್ರೆ ಇಂಥ ಒಂದು ಪರಿಸ್ಥಿತಿಗಳಲ್ಲಿ ಮತ್ತೆ ಏನು ಎರಡು ವರ್ಷ ಕೊರೋನಾ ಸಂಕಷ್ಟ ಇತ್ತು, ಮತ್ತೆ ಜನ ಸಾಕಷ್ಟು ತೊಂದರೆಗೆ ಈಡಾಗಿದ್ರು. ಈ ಒಂದು ಸಂದರ್ಭದಲ್ಲಿ ಈ ಒಂದು ಅಮೌಂಟ್ ಅವ್ರು ಏನ್ ಕ್ಲೈಮ್ ಮಾಡಿದ್ರೆ ಅದನ್ನ ಸರ್ಕಾರಕ್ಕೆ ಕೊಟ್ಟಿದ್ರೆ ಅದು ಬೇರೆ ಬೇರೆ ಕೆಲಸ ಕಾರ್ಯಗಳಿಗೆ ಆಗ್ತಿತ್ತು, ಅಥವಾ ಬಡಬಗ್ಗರಿಗೆ ಬೇರೆ ಒಂದು ಕಲ್ಯಾಣ ನಿಧಿಗಳಿಗೆ ಅದು ಉಪಯೋಗ ಆಗ್ತಾ ಇತ್ತು ಅನ್ನೋದು ಮಾತು ಈಗ ಕೇಳಿ ಬರ್ತಾ ಇರುವಂತದ್ದು. ಅದರಿಂದ ಇಷ್ಟು ದೊಡ್ಡ ಮಟ್ಟದಲ್ಲಿ ಅವರು ಸ್ಟೇಟಸ್ ಅನ್ನ ಮೇಂಟೈನ್ ಮಾಡೋ ನಮ್ಮ ಜನಪ್ರತಿನಿಧಿಗಳು ಈ ಒಂದು ಸಣ್ಣ ಅಮೌಂಟ್ ಅನ್ನು ಸಹ ಕ್ಲೈಮ್ ಮಾಡ್ತಿರೋದನ್ನ ನೋಡಿದ್ರೆ ಎಲ್ಲೊಂದ್ ಕಡೆ ಏನು ಸರ್ಕಾರದ ಹಣದಲ್ಲೇ ಎಲ್ಲವೂ ಸಹ ನಡಿಬೇಕು ಅನ್ನೋ ಒಂದು ಮನಸ್ಥಿತಿ ಎದ್ದು ಕಾಣ್ತಿದೆ ಅನ್ಸುತ್ತೆ ಹರೀಶ್.
ಏನೋ ನಾನಾಗ್ಲೇ ಹೇಳ್ದಾಗೆ ಮನಸ್ಥಿತಿ ಬಹಳ ಮುಖ್ಯ ಇರ್ಬೋದು, ಅವ್ರಿಗೆ ಆ ವ್ಯವಸ್ಥೆ ಕಲ್ಪಿಸ್ಕೊಟ್ಟಿದೆ ಈ ಆಡಳಿತ. ಆದರೆ ಇಂತಹ ಕಷ್ಟಕರ ಸಂದರ್ಭದಲ್ಲಿ ಅವರ ಕಾನ್ಸ್ಟಿಟ್ಯೂನ್ಸಿಯವರು ಯಾರೋ ಮನೆ ಕಳ್ಕೊಂಡು, ಬೆಳೆ ಕಳ್ಕೊಂಡು, ಮಕ್ಕಳ ಮರಿಯೆಲ್ಲ ಬೀದಿಗೆ ಬಂದು ತಿನ್ನೋಕೆ ಅನ್ನ ಇಲ್ಲದೆ, ಒಪ್ಪತ್ತಿನ ಕೂಳಿಲ್ದೆ, ಇರೋಕೆ ಸೂರಿಲ್ದೆ ಒದ್ದಾಡ್ತಿರ್ಬೇಕಾದ್ರೆ ಇದನ್ನೆಲ್ಲ ಒಂದಷ್ಟು ಜನಪ್ರತಿನಿಧಿಗಳಾಗಿ ಏನೋ ಸೆನ್ಸಿಬಲ್ ಆಗಿ ಒಂದಷ್ಟು ಸ್ಯಾಕ್ರಿಫೈ ಮಾಡಬಹುದಿತ್ತೇನೋ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಹೊಳೆಯುವ ವಿಚಾರ. ಬಟ್ ಯಾರು ಸಿಕ್ಕಿದ್ರ ಮಾತಾಡ್ಸೋಕೆ ಸಾಧ್ಯ ಆಯ್ತಾ ಅಂತವ್ರು ಯಾರಾದ್ರು?
ಆ ಹರೀಶ್, ಈ ಒಂದು ಈ ಒಂದು ದಾಖಲೆಗಳನ್ನ ಆರ್ ಟಿ ಕಾರ್ಯಕರ್ತ ಎಚ್ ಎಂ ವೆಂಕಟೇಶ್ ಅವರು ಪಡ್ಕೊಂಡಿರೋದು ಅದು ಎರಡು ವರ್ಷಗಳಿಗೆ ಸಂಬಂಧಪಟ್ಟಂತೆ, ಏನು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಮತ್ತೆ ಇಪ್ಪತ್ತೊಂದು ಇಪ್ಪತ್ತೆರಡು ಈ ಒಂದು ಎರಡು ವರ್ಷಗಳಿಗೆ ಸಂಬಂಧಪಟ್ಟಂತೆ ದಾಖಲೆಗಳನ್ನ ಪಡ್ಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ದಿದೆ, ಮತ್ತೆ ಈಶ್ವರ್ ಖಂಡ್ರೆ ಅವ್ರದ್ದಿದೆ, ಮತ್ತೆ ಬೇರೆ ಬೇರೆ ಕೆಲವು ಶಾಸಕರು ಮತ್ತೆ ಎಂ ಎಲ್ ಸಿಗಳು ಸಹ ಇದೆ. ಎಲ್ಲರೂ ಸಹ ಸುಮಾರು ಮೂರರಿಂದ ನಾಲ್ಕು ಲಕ್ಷ, ಆರು ಲಕ್ಷ, ಹತ್ತು ಲಕ್ಷ ತನಕ ಕ್ಲೈಮ್ ಮಾಡ್ಕೊಂಡಿದ್ದಾರೆ. ಆದ್ರೆ ಆ ಒಂದು ಹಣವನ್ನ ತಮ್ಮ ಕ್ಷೇತ್ರದಲ್ಲಿರುವಂತಹ ಒಂದು ಬಡಬಗ್ರು ಇರ್ಬೋದು, ಮತ್ತೆ ಬೇರೆ ಬೇರೆ ಒಂದು ತೊಂದರೆಯನ್ನು ಅನುಭವಿಸ್ತಿದ್ದಾರೆ ಜನ, ಅಂತವ್ರಿಗೋಸ್ಕರ ಅದನ್ನ ವಿನಿಯೋಗ ಮಾಡಿದ್ರೆ ಎಲ್ಲೊಂದ್ ಕಡೆ ಜನನು ಸಹ ಸ್ವಲ್ಪ ತಮ್ಮ ಶಾಸಕರ ಬಗ್ಗೆ ಒಂದು ಗರ್ವದಿಂದ ಹೇಳ್ಕೊಳ್ತಾ ಇದ್ರು, ಮತ್ತೆ ಅವ್ರ ಬಗ್ಗೆ ಒಂದು ಅಭಿಮಾನವೂ ಸಹ ಜಾಸ್ತಿ ಆಗ್ತಾ ಇತ್ತು. ಆದ್ರೆ ಈ ಒಂದು ಈ ರೀತಿಯಾಗಿ ಅವರೇ ಒಂದು ಕ್ಲೈಮ್ ಮಾಡ್ಕೊಂಡಿರೋದ್ರನ್ನ ನೋಡಿದ್ರೆ ಏನು ಆರ್ ಟಿ ಕಾರ್ಯಕರ್ತರು ಸಹ ಒಂದು ಬೇಸರವನ್ನು ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ಈ ಮೊದಲು ಸಾಕಷ್ಟು ಸುಮಾರು ನೂರಾರು ಸಂಖ್ಯೆಯಲ್ಲಿ ಕ್ಲೈಮ್ ಮಾಡ್ತಾ ಇದ್ರು, ಆದ್ರೆ ಇತ್ತೀಚಿನ ಕೆಲವು ದಿನಗಳಲ್ಲಿ ಅದು ಇನ್ನು ಕಡಿಮೆ ಆಗ್ತಾ ಇದೆ. ಆದ್ರೂ ಸಹ ಈಗ ಕೆಲವು ವ್ಯಕ್ತಿಗಳು ಅಲ್ಲಿ ಏನಿದ್ದಾರೆ ಆ ಒಂದು ಲಿಸ್ಟ್ ಅಲ್ಲಿ ಆ ವ್ಯಕ್ತಿಗಳಿಗೆ ಅದೇನು ಕಡಿಮೆನೇ ಅಲ್ಲ, ಅದು ಅದು ದೊಡ್ಡ ಅಮೌಂಟ್ ಕೂಡ ಆಗಿರ್ಲಿಲ್ಲ.
ಹೌದು.
ಯಾಕಂದ್ರೆ ಅಷ್ಟು ಅವರ ಸ್ಟೇಟಸ್ ಇದೆ, ಮತ್ತೆ ಅವರ ದೊಡ್ಡ ಮಟ್ಟದ ಒಂದು ಜೀವನವನ್ನು ಸಹ ನಡೆಸ್ತಾರೆ, ಮತ್ತೆ ಅವರು ಸುಮಾರು ಎರಡು ಮೂರು ಬಾರಿ ಶಾಸಕರಾಗಿದ್ದಾರೆ, ಮತ್ತೆ ಸಚಿವರಾಗಿರುವಂತಹ ವ್ಯಕ್ತಿಗಳು ಸಹ ಇದ್ದಾರೆ. ಅವ್ರಿಗೆ ಇದು ದೊಡ್ಡ ಅಮೌಂಟ್ ಆಗಿರಲಿಲ್ಲ. ಅದನ್ನ ಬಿಟ್ಕೊಂಡು ತಮ್ಮ ಕ್ಷೇತ್ರಕ್ಕೋ ಅಥವಾ ರಾಜ್ಯದ ಜನತೆಗೆ ಉಪಯೋಗ ಅಂತ ಕೆಲಸಕ್ಕೂ ಸಹ ಅದನ್ನ ಬಳಸಬಹುದಾಗಿತ್ತು. ಆದ್ರೆ ಅದನ್ನು ಸಹ ಅವ್ರು ಕ್ಲೈಮ್ ಮಾಡ್ಕೊಂಡಿರೋದು ದುರದೃಷ್ಟಕರ ಅಂತೇಳಿ ಒಂದು ಮಾತು ಕೇಳಿ ಬರ್ತಾ ಇರುವಂತದ್ದು.